ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಇವತ್ತು ನೋಡಿ ಫ್ರೆಂಡ್ಸು, ನಾವು ಕುರಿಗೆ ಬಂದಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಟೆಂಟ್ ಹೊಡೆದಿದ್ದಾರೆ. ಮಳೆ ಇವಾಗ ಮಳೆಗಾಲ ಕೂಡ, ಹಂಗಾಗಿ ಟೆಂಟ್ ಹಾಕಿದ್ದಾರೆ ನೋಡಿ. ನಮ್ಮ ಭರತ್ ಇಲ್ಲಿ ನೋಡಿ ಕುರಿ ಹಿಡ್ಕೊಂಡಿದ್ದಾನೆ.
ನನ್ನ ದೋಸ್ತರ್ ನೋಡ್ರಿ ಹೆಂಗದಾರ ಏನ್ರಿ.
ಏ ಪಜ್ಜು ಪಜ್ಜು ಹಾಯ್ ಹೇಳ, ಹಾಯ್ ಹೇಳ, ಹಾಯ್.
ಹಾಯ್ ಹಾಯ್.
ಅವ ನಮ್ ದೋಸ್ತರು ಇವ್ರ ಅನ್ನಕತ್ತಾನ ಅದ ಕುರಿ ಮರಿಗೆ.
ಯಾರಿಗೆ? ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ ಕುರಿಗಳು ಇಲ್ಲಿ. ಕುರಿ ಮರಿಗಳು ಕುರಿ ಮೇಲಕ್ಕೆ ಹೋಗಿದ್ದಾವೆ. ಇದು ನಮ್ಮ ಅಕ್ಕಾರ ಇದಕ್ಕೆ ಬಂದಿದ್ದೇವೆ ನಾವು. ಇವರು ಹೊಲದಲ್ಲಿ ವಾಸ ಮಾಡ್ತಾರೆ, ಅಂದರೆ ಹಳ್ಳಿ ಮೇಲೆ ಹೋಗ್ತಾರೆ ಕುರಿಗಾರರು. ಹಾಗಾಗಿ ಇಲ್ಲೇ ಸಮೀಪ ಇದ್ದರು, ಹಾಗಾಗಿ ನಾವು ಇವತ್ತೆಲ್ಲರೂ ನಮ್ಮ ಕುಟುಂಬ ಸಮೇತ ಕುರಿಗೆ ಬಂದಿದ್ದೇವೆ.
ಹೆಂಗ್ ಬಂದಿ ಹೇಳ ಅಪ್ಪಾಜಿ ಹತ್ತಿಸ್ತಾನ
ನಮ್ಮ ಹುಡುಗರು ನೋಡ್ರಿ ಎಷ್ಟು ಖುಷಿಯಿಂದ ಕುರಿ ಜೊತೆಗೆ ಆಟ ಆಡಕತ್ತಾರ ಅಂತೇಳಿ. ಸ್ಕೂಲ್ ರಜೆ ಇರೋದ್ರಿಂದ ಒನ್ ಒನ್ ಡೇ ಪಿಕ್ನಿಕ್ ಆಕೈತೆ ಅಂತ ಹೇಳಿ ಕರ್ಕೊಂಬಂದೇವಿ. ಏ ಹರ್ಷ, ಹಾ ಹೇಳ,
ಹಾಯ್ ಹಾಯ್.
ಎಷ್ಟು ಖುಷಿ ಆಗೈತೆ ನಿಮ್ಗೆ ಬಂದಿದ್ಕ?
ಹ್ಮ್ ಹ್ಮ್
ಹಾಂ, ಮಳೆ ಹಾಕ್ಯಂದು ಹೊಡ್ಯಾಕತ್ರ
ಖುಷಿ ಆಗಂಗಿಲ್ಲ.
ಖುಷಿ ಆಗಲ್ಲ? ಯಾಕ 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 ಪಜ್ಜು?
ಆಯ್ತಲ್ಲ
ಹ್ಞೂ ಆಯ್ತ. ಹ್ಞೂ
ಆಯ್ತಲ್ಲ, ಹಿಂಗ್ ಬಿಟ್ಟು ಓಡ್ಬಿಟ್ಟು ಕುರಿ ಅಲ್ಲಿ ಅದು ಅದಾವಲ್ಲ ಅವು
ಏನ ಹಿಡ್ಕೊ, ಬೇರೆ ಅದ ನೋಡಲ್ಲಿ, ಇದು ಅದ ನೋಡಿ ಮರಿ ಅದಾವು.
ಅಲ್ಲಿ ಐತಿ ನೋಡ್ಲ ಪದ್ಯ ಸಣ್ಣ.
ಎಂತ ಮರಿ ಬೇಕು?
ಓಡ್ ಹೋಕಾವ.
ಏ ಓಡೋಕವು ಮರಿ. ಪ್ರಜ್ವಲ ಲೇ ಲೇ ಲೇ, ಅದ್ರ ಆಗಲ್ಲ. ಎಲ್ಲೈತಿ? ಅಲ್ಲಲ್ಲ ಹಾಕಿಟ್ಟದ, ಅಲ್ಲದ ಯಾ ಬೆಳೆದ?
ಬಾ, ನೀನು ಬರ್ತೀಯ?
ಎರಡು ಕುರಿಯಾಕ ಹೋಗ್ಯಾವ ಇಲ್ಲ ಮನ್ ದನ ಆಕಳ ಕೊಟ್ಟಿಪ್ಪ.
ಅದ ಅಂದ ಪಕೀರ್ ಶನಿನ್ನೆ
ಹ್ಮ್ ಮೂರ್ಲ ತೆಗ ಕೊಟ್ಟಿ.
ಇಲ್ಲಿ ಬಸ್
ಇಲ್ಲ ಇಲ್ಲ, ಎರಡು ಕರ ಮೊನ್ನೆ ಆಕಳ ಇದಾವ ಇದ್ರಾಗ ಬರತ್ತದ.
ದೊಡ್ಡ.
ಒಂದ್ ದೊಡ್ಡದು ಒಂದ್ ಬಿಳಿಯದು ಒಂದ್ ಕರದಿತ್ತಲ್ಲ, ಅವು ಎರಡು ಹೊರಿ ಇದಾವ.
ಇದೊಂದು ಮಣಿಗೆ ಇಲ್ಲಿ
ಹ್ಮ್ ಅತ್ತಿ ಕಡೆ ಅದ ತಗ.
ಹ್ಮ್, ಆ ಮಡಿಕಿ ಒಂದ್ ವರ್ಷದ ಒಂದ್ ಐತ ಒಂದು
ಒಂದು ದೊಡ್ಡದ ಹಿಂಗೆ ಹಿಂಗೆ ಕೊಂಬಿಂದತ್ತಲ್ಲ, ಅದು ಎಲ್ಲಿಗಿರ್ತದೆ?
ಅದೈತಿ.
ಅದೈತೆನ?
ಹ್ಮ್, ದೊಡ್ಡ ಆಕಳ ಐತಿ.
ಮರಿ ತಗರ ಪ್ರಜ್ವಲ, ದ್ಯಾ ಕರ ನೋಡಿ ಎಷ್ಟು ಚಂದ ಐತಲ್ಲಿ.
ಯಾರ್ ಮರಿ?
ನೀ ಸಣ್ಣ ಮರಿ ಹಿಡಿಯ.
ಅಲ್ಲ ಅಲ್ಲಿ ಇಲ್ಲಿ ಒಂದು
the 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 ಇದು ನೋಡ ಗಿಡ
ಹೋರಿ ಕರ ಅದ.
ಯಾವ್ದಿದ?
ಹ್ಮ್
ಚಾನ್ ಕೊಡ್ಸಿ ಮೈಲಾರಯ್ಯ.
ಏ ಹಂಗಲ್ಲದ ಹಾಡು.
ಲೇ ಇದು
ಏ ನೋಡಿಲ್ಲೇ.
ಯಪ್ಪ ಜನ ಹಿಡ್ಕ ಅಲ್ಲಿ, ಅದನ್ನ ಹಿಡ್ಕ. ಅದ್ರ ಕರಿ ಕರಿಯದ ಕರಿಯದೈತಿ. ಹಾ ಹಾ ಹಿಡ್ಕ.
ಅಯ್ಯ ಅಯ್ಯ ಅಷ್ಟು ಹಿಡ್ಕೊಂಡು ಹೋಗ್ಬಿಡು ಪ್ರಜ್ವಲ. ಪಜ್ಜು ಅಷ್ಟು ಹಿಡ್ಕೊಂಡು ಹೋಗೋಣ. ಹಾಂ
ಯಪ್ಪ, ಇದು ಆಡದಂಗ ಐತಿ ನೋಡು.
ಹೌದಲ್ಲ, ಮತ್ತೆ ಆಡಲ್ಲದು.
ಆಡಲ್ಲದ.
ಹಾಂ, ಕುರಿ ಮರಿನಾ?
ಹ್ಮ್ ಆಡ.
ಹೋತ
ಹ್ಮ್ ಕುರಿ ಅದ.
ಅಯ್ ಹೋತದ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಆಕಳು ಕರು ನೋಡಿ.
ಮುಂದೆ ಹೋದ್ರು
ಈ ಥರ ಗಾಡಿ ಒಳಗೆಲ್ಲ ಟೆಂಟ್ ಹಾಕಿರ್ತಾರೆ. ಮಳೆ ಬ ಮಳೆಗಾಲಲ್ಲ ಇನ್ನು ನೋಡಿ. ಅವ್ರು ಸೂಪರ್ಕ ಒಂದು ಗಾಡಿ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅವರು. ಇಲ್ಲೆಲ್ಲ ಮರಿಗಳ ಮೇಲಕ್ಕೆ ಒಂದು ದೊಡ್ಡ ಟೈಪ್ ಮಾಡಿದ್ದಾರೆ. ಎಷ್ಟು ಚಂದ ಕೂಗ್ತಾವ ನೋಡ್ರಿ. ಅಲ್ಲಿ ಒಂದು ದೊಡ್ಡ ಐತಿ ನೋಡ್ರಿ. ಅಲ್ಲಿ ಬೇರೆದರ್ದು ಟೆಂಟ್ ಅದು. ಈ ಥರ ಎಲ್ಲ ಟೆಂಟ್ ಹಾಕ್ಯಂದಿರ್ತಾರೆ. ಮಳೆಗಾಲದಿಂದಾಗಿ ಏನೂ ತೊಯ್ಯಂಗಿಲ್ಲ. ತುಂಬ ಗಟ್ಟಿಮುಟ್ಟಾದಂಥ ಟೆಂಟ್ ಇದು
ಆಡ್ಬರ್ರಿ.
ನೋಡಿ. ಸುತ್ತಲೂ ಎಲ್ಲ ಹೊಲ ಇದೆ. ತುಂಬ ಚಂದ ನೋಡಲಿಕ್ಕೆ. ಪಾಪ ಮಳೆಗಾಲದಿಂದಲೇ ಭಾಳ ಕಷ್ಟ ಕುರಿಗಾರದು. ಯಾಕಂದ್ರೆ ಸಿಡಿಲು ಗುಡುಗು ಜಾಸ್ತಿ ಇರ್ತದೆ. ಎಲ್ಲ ದೇವರೇ ಕಾಯೋದು.
ದೇವ್ರ ಕಾಯ್ಕಂದ್ರೆ ಮತ್ತೆ ಯಾರು ಕೇಳ್ತಾರ?
ಹಾಂ, ಅದ ಅಂದಿದ್ದು ದೇವ್ರು ನೋಡ್ರಿ. ನಮ್ಮ ಹರ್ಷಿತ ಹೆಂಗೆ ಅಂತಾಳೆ, ದೇವ್ರ ಕಾಯ್ಲಿಕ್ರಿ ಯಾರು ಕಾಯ್ಬೇಕು ಅಂತ ಹೇಳಕತ್ತಾಳ. ಮಕ್ಳಿಗೆ ಗೊತ್ತು, ಇವ್ರಿಗೆಲ್ಲ ದೇವರೇ ಒಂದು ಆಶೀರ್ವಾದ. ಯಾಕಂದ್ರೆ ಈ ಮಳೆಗಾಲದಿಂದಾಗ ಗುಡುಗು ಸಿಡ್ಲು ಭಾಳ ಇರ್ತೈತಿ. ನೋಡಿಬಿಟ್ರೆ ಅದು ಹೊರಗಡೆ ಹೋಗಂಗಿಲ್ಲ. ಆದರೂ ನಮ್ಮ ಕುರಿಗಾರರು ಇದೆಲ್ಲವನ್ನ ನಿಭಾಯಿಸ್ಕೊಂಡು ದೇವರ ಆಶೀರ್ವಾದದೊಂದಿಗೆ ಕುರಿಗಳನ್ನು ಮೇಯಿಸ್ತಾ ಹಳ್ಳಿ ಮೇಲೆ ಹೋಗ್ತಿರ್ತಾರೆ.
ಹಳ್ಳಿಯಲ್ಲ ಮೈಸಾಕ ಇರ್ತಾರ.
ಹಾಂ, ಹೋಗ್ಯಾರ ಈಗ.
ಸ್ವಲ್ಪ ಮರಿ ಅದಾವ, ಸ್ವಲ್ಪ ಮರಿ ಅದಾವ.
ಏನ ಅಯ್ಯ ಅಯ್ಯ ಮ್ಯಾಗ ಬಾ ನೀನ.
ನನ್ನ ಹತ್ರಕ್ಕೆ.
ಫ್ರೆಂಡ್ಸ್, ಇನ್ನೊಂದು ಟೆಂಟ್ ಹತ್ರ ಹೊಂಟಿದ್ದೇವೆ ಇವಾಗ ನಾವು. ಮಳೆ ಬೇರೆ ಸ್ಟಾರ್ಟ್ ಆಯಿತು ನೋಡ್ರಿ. ನಮ್ಮ ಹುಡುಗರು ಹೆಂಗೆ ಹೊಚ್ಕೊಳಕತ್ತಾರ. ಏ ಮರಿ ತಗೊಂಬಂದೇನೋ ಬರತ್ತ ನೀನ?
ಈ ಮರಿ ಐತಿ ನೋಡು, ನೀ ಕೇಳ್ತಾ ಕೊಡ್ತೇನೆ ನಾನು ಇದನ್ನ.
ಯಾವ್ದ ತೋರ್ಸು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಕುರಿ ಮರಿ. ಯಾಕೆ ವಜ್ಜೆ ಐತೆ?
ಹ್ಮ್
ಹಾಂ,
ಮರಿ ನೋಡಿ ಹೆಂಗ್.
ಹೊಲ್ದಾಗ ಭಾಳ ಚಂದ ನೋಡ್ಲಿಕ್ಕೆ.
ಬಜ್ಜಾ.
ಅವ ಕುರಿಗೆ ಹೋಗ್ಯಾನ?
ಕುರಿ ಹೋಗ್ಯಾರ ಅವ್ರು ಎರಡು ಮಂದಿ.
ಹೌದಾ?
ಹ್ಮ್ ಆಗ ಅನಿಲ್ ಬಂದಿಲ್ಲ.
ಆ ಇವನು ಬಂದಾನ, ಅನಿಲ ಬಂದಾನ? ಬಂದಿಲ್ಲ.
ಮೊನ್ನೆ ಬಂದಿದ್ದ, ಅಲ್ಲಿ ವಜ್ಜೆ ಒಕ್ಕಟ್ ಹೋದ.
ಹೌದಾ?
ಹ್ಮ್ ಈಗ ಫೋನ್ ಹಚ್ಚಿದ್ದ ಅವನು, ಹಾವೇರಿಗೆ ಹೋಗ್ಬೇಕಪ್ಪ ಅಂತಂದ.
ಹಾಂ,
ಒಂದ್ ಗಂಟೆ ಸುಮಾರು ಆಗ್ಬಿಡ್ತೈತಿ, ಬರ್ತಾನ ಫೋನ್ ರೊಕ್ಕಾನ ಅಂತಂದ.
ನಾಯಣ ಕುರಿ ಬಂದೆ ಅಂದ್ರೆ ಅದು ಅಮೃತ ಐತಿ ಅಂದ್ರೆ ಒಳ್ಳೆ ನೋಡಂಗಿಲ್ಲ
ಹೌದನ?
ಸಾಲಿಗೆ
ನೋಡ.
ಹಾಂ, ಅಡ್ಮಿಷನ್ಗೆ
ಒಂದೊಮ್ಮೆ ಹಾಲಂಬಲಿ ಹೊಡೆದ್ ಬಿಟ್ರೆ ಮುಗಿದು.
ಇರ್ಲಿ ಬಿಡು, ಇರಲಿ. ಬೀಜ ಅಣ್ಣ
ಹಳ್ಳ ಭಾಳ ಅದಾವಲ್ಲ ಅದ್ರಾಗ.
ಏ ಎಂತ ಚಲೋ ಅದ ನೋಡ ಜೋಳ.
ನಿಮ್ಮ ಮಾವನ ಮಗಳು ಹೋದ್ಲಪ್ಪ ಬೆಂಗಳೂರಿಗೆ,
ಯಾರು
ಕರ್ಲಪ್ಪನ ಮಗಳು.
ಅಲ್ಲಿ ನೌಕರಿ ಮಾಡ್ತಾನ?
ಹ್ಞೂ.
ಹಳ್ಳದವಲ್ಲ ಇದ್ರಾಗ.
ಹಳ್ಳಿಲ್ಲ, ಹೆಸರು ಅದಾವು.
ಹೆಸರು.
ರೊಟ್ಟಿ ರೊಟ್ಟಿ ಮಸ್ತ್ ಆಕವ್ ಬಿಡು ಇವು, ಅದಿಲ್ಲ ರೊಟ್ಟಿ ಭಾರಿ ಆಕವು.
ಹಾಂ ಹ್ಞೂ
ನಿಮ್ಮ ಇವತ್ತು ಸಂಬಂಧ ಹೊಲ್ದಾರ
ನಿಮ್ಮ ಅಣ್ಣ ಹೋಗಿ ನೆಗಿಕೆ ಮುಂದ ನಾವು ಊರ್ ಅಡ್ಡಾಡಿ.
ಏ ಭಾರಿ ಅದ ಬಿಡು ಜೋಳ.
ಹೊಲ್ದಾರ ಮನ್ಯಾಗ ಸಂಬಂಧ
ರೊಟ್ಟಿ ಅಂಕ್ರ ಬೆಳೋಗಕ್ಕವು.
ಮಸ್ತ್ ಆಕಾವು.
ಸಕ್ಕಿ ಕೂಡ್ಸ್ಬಿಟ್ಟು
ಅದು ಅನ್ನಟ್ಟು ಗಿರಣಿ ಹೋಗ್ಬೇಕ ಬರ.
ಅಕ್ಕಿ ಕೂಡ್ಸಿ.
ಹ್ಞೂ, ಏನಿದ್ದಿದ್ದು ಹಾರಿ ಹೋಗೈತಿ.
ತುಂಬ ಗಾಳಿ ಇದೆ, ಮಳೆ ಏನಿಲ್ಲ, ಸ್ವಲ್ಪ ಬರ್ತಿದೆ ಮಳೆ. ತುಂಬ ಗಾಳಿ ಐತ್ರಿ, ತುಂಬ ಚಳಿ ಐತ್ರಿ. ನಮ್ಮ ಹುಡುಗರು ಊಟ ಮಾಡಕತ್ಕೊಂಡವು, ಬನ್ನಿ ತೋರಿಸ್ತೀನಿ ಹಂಗಾರ ಎಷ್ಟು ಚಂದ ಊಟ ಮಾಡಾಕತ್ತಾರ ಗುಡಿಸಲ್ದಾಗ ಕುತ್ಕೊಂಡು.
ಫೋಟೋ ತೆಗಿಯಂತೆ.
ಪಜ್ಜಲ್ಲ ಉಣ್ಣಾಕತ್ತೀಯ?
ಊಟ ಮಾಡ್ಬರ್ರಿ.
ಈಗ ಇದನ್ ತಿನ್ನು.
ಊಟ ಮಾಡಿ ಈ ಫೋಟೋ ತೆಕ್ಕೊಂಡ್ ಕುಂದ್ರು. ನಂದೇನ್ ತೆಗಿತೀನಿ ಬರ್ತಾನೆ.
ನೋಡ್ರಲ್ಲ,
ಸಂಗಟಿ ಗಿಟ್ಟೇನು?
ಈಗ ಸಂಜೆಗೆ
ದೇವಿ ಫೋಟೋ ತೆಗಿ, ನನ್ ಹೊಟ್ಟೆ ನೋಯ್ತೈತೆ.
ಅಯ್ಯಯ್ಯ ಹೌದು ಬಿಡು.
ಯಾಕೋ ನಿಮ್ಮ ಅಪ್ಪಾಜಿ ಕರ್ಕೊಂಬರಕ್ ಬರ್ಲಿಲ್ಲ ನಂಗ? ಮನ್ಯಾಗಿದ್ದೆ, ನಾ ಕೆಲ್ಸಕ್ಕೆ ಹೋಗಿದ್ದೆ. ಕೆಲ್ಸಕ್ಕೆ ಹೋಗಿದ್ದೆ.
ದಿನ ಮಾಡದನ್ ಸಂಗಟಿನ?
ಒಟ್ಟು ಒಂದು ಒಪ್ಪತ್ತು ಮಾಡದ, ಮುಂಜಾನೆ ಅಲ್ಲ ಸಂಜೆ.
ಹ್ಞೂ,
ಸಂಕಟ ಸಾವಿರ ಉಣ್ತಿಲ್ಲ.
ಏನು ಹಾಲ ಇನ್ನೊಂದು ತಗರ ಈಗ ಹಾಲದ
ಸಂಗಟಿ ಮಾಡಾಕತ್ತಾವ ತಗೋ ಈಗ. ಇವತ್ತ ಭಾರಿ ಥಂಡಿ ಮತ್ತು ಮಳೆ ಹತ್ಕೊಳ ಇದೈತಿ.
ಒಂದು ತಕ್ಕ.
ನಾವು ಮಳೆ ನೋಡಿ ಎಲ್ಲಿ ಮಳೆ ಹಾಕ್ಯಂದು ಹೊಡಿತೈತಿ ಅಂತ ಮಾಡಿದ್ವಿ ಬರೋ ಮುಂದೆ.
ನಾನು ಹಂಗ ಮಾಡಿದ್ನವ ಯವ್ವ. ಮುಂಜಾನೆ ನೋಡಿದ್ರೆ ಇವ್ ಹುಡ್ರು ಕಟ್ಕೊಂಡ್ ಬರಾಕತ್ತಾವು ಅಂತೇಳಿ.
ಹ್ಞೂ, ಆಮೇಲೆ ರ ದಾರಿ ಒಂದು ಸಜ್ಜ ಅಲ್ಲವ ಇವ.
ಹೌದು. ಏನ್ ಮಾಡಕತ್ತ? ಜೋಳ ಹಸ್ ಮಾಡ್ಕತ್ತಾನ.
ಚಾ ಕಾಸಕಂದ್ರಿ
ಹ್ಞೂ,
ಅವ್ರ ಜೋಳ ಜೋಳ ಮಸ್ತ್ ಅದಾವ ಬಿಡು, ಬಿಳು ಕಣ್ಕುಕ್ತವು ರೊಟ್ಟಿ ಚಲೋ ಹಾಕವನ.
ಕಣ್ ಕುಕ್ಕಂಗದಾನ. ಈಗ ಹೊಲ್ದಾರ್ ಕೊಟ್ರ, ಈಗ ಹೊಲ್ದಾರ್ ಕೊಟ್ರ ಈಗ.
ಹೌದು, ನಿಮ್ಗೆ ಅಷ್ಟು ಕೊಟ್ರ?
ಹ್ಞೂ, ನಮಗೆ ಇನ್ನು ಹಂಚ್ಕೊಂಡ್ರೆ ನೋಡು, ಅವು ಏಸಿದ್ದವನ
ಅಂತ ಅಲ್ಲಿ ದೊಡ್ಡವ್ರ ದೊಡ್ಡವ್ರ
ಫಸ್ಟ್ ಅವನ ಹಸ್ ಮಾಡತ್ತ ನಂಗಾರ
ಕಾಕಿ ಚೀಲ್ದಾನ, ಬಿಳೆ ಚೀಲ್ದಾನ.
ಅಲ್ಲಿ ಕಟ್ಟಿಟ್ಟನೆ ತಗೊಂಡ್
ಬಿಳೆ ಚೀಲದಾಗ.
ಇನ್ನೊಂದು ಪಾಕೆಟ್ ಐತಿ.
ಹೋಗಿನಂತ.
ಹೌದನು?
ಅಯ್ಯವ್ವ.
ಹಾಂ,
ನಾವೊಂದ್ ಸಣ್ಣ ಮರ ತಂದು ಅದ್ರಾಗ ಹಾಕ್ಯಾರ.
ಅವ್ರದ್ದು ಏನ ಹಿಟ್ಟಿಲ್ಲ ಅಂತ ಅಲ್ಲಿ ಉಲ್ಲತ್ತೆ ಕೊಟ್ಟಿದ್ರ ನಮಗೆ.
ಹ್ಞೂ ಹ್ಞೂ
ಇದ್ರ ಮಾ ಅಲ್ಲಿ ಅದ ಊರಾಗಿದ್ದು ಬಂಕಾಪುರದ ಅಂತೆಲ್ಲ ಅದಾವ ಅಂದ್ವಲ್ಲ, ಅವಾಗ ಕೊಟ್ಟು
ಹ್ಞೂ ಹ್ಞೂ
ಇನ್ನೊಂದ್ ಕರೆದ
ಇವನ್ನ ವಾಪಸ್.
ಹೌದನ?
ಸಣ್ಣ
ಅವ್ನ ಈಗ ಹಂಚಿ ಅಂದ್ರೆ ಹಂಗ ಕೊಟ್ರಂತ ಹೊಲ್ದಾರ ಹಂಗ ತಂದಾರ.
ಹ್ಞೂ ಇವು ಜೋಳ ಮಸ್ತ್ ಅದಾವ. ಇನ್ನೇನು ಉಂಡಿದೀನಿ ಅಂತಾನ, ಉಂಡಿದೀನಿ ಅಂದ್ರೆ ಸ್ವಲ್ಪ ಎಟ್ಟೆ ಅವನ.
ಎಟ್ಟು ಬರ್ತಾವ ಉಂಡಿದ್ದೀನಿ ಆದ್ರೆ ಅವು ಮಾಲ್ದಂಡೆ ಆದ್ರೆ ದೊಡ್ಡ ಇರ್ತಾವ ಜೋಳ.
ಹ್ಞೂ ದೊಡ್ಡ ಇರ್ತಾವೆ ಅದ ಮಾಲ್ ರಂಡಿ ಆದ್ರೆ ಬೀಜಾಳ ಆದ್ರೆ ದೊಡ್ಡ ಇರ್ತಾವೆ.
ಹ್ಞೂ, ಜೋಳ ದೊಡ್ಡದಿರ್ತೈತಿ, ಎಟ್ಟು ಬರೋದಿಲ್ಲ ಅದು.
ಹ್ಞೂ
ಇದು ಉಂಡ್ದೇನಿದು ಒಟ್ಟು ಎಟ್ಟು ಹಾಕತ್ತೆ.
ಏ ಬ್ಯಾಡ ಬಿಡು, ಬ್ಯಾಡ ಬಿಡು, ಬಾ ಬ್ಯಾಡ ಬಿಡು.
ಏನ ಈ ಫೋನ್ ಹಚ್ಕೊಡು ಪಕ್ಕಿರಿ ಮಾತಾಡ್ದ. ಅದು ನಮ್ಮ ಫೋನಿಲ್ಲಿ ಫೋನ್ ಹೋಗಂಗಿಲ್ಲ.
ನಾ ಪಲ್ಯ ತಿಂತಾನೆ. ಒಲೆ ಹಿಂಗೆ ಒಲೆ ಒಲೆ ಹ್ಞೂ ಹ್ಞೂ
ಬೇಡ, ಎರಡು ಆಮ್ಲೆಟ್ ಹಾಕಿ ಸುಮ್ಕರ.
ಅದೇ ಹಂಗ ಓಕೆ.
ಏ ಪಲ್ಯ ಅದೈತೆ ಸುಮ್ಮನೆ.
ಎರಡು ಆಮ್ಲೆಟ್ ಹಾಕಿ.
ನೀರಿಲ್ಲ,
ಇಲ್ಲಿ ನೋಡ್ರಿ ಪ್ಲೀಸ್.
ನೀರಿಲ್ಲ.
ನೀರಿಲ್ಲ.
ಹ್ಞೂ ಹ್ಞೂ
ಹ್ಮ್ ಆತ್ ನೋಡುವ ವಿಡಿಯೋ ಫೋಟೋ ಫೋಟೋನ.
ಫ್ರೆಂಡ್ಸ್, ನಮ್ಮ ಯಜಮಾನ್ರು ಹುಡುಗರ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹುಡುಗರಿಗೆ ಇವತ್ತು ಒಂಥರ ಹಬ್ಬ ಆದಂಗಾಗಿದೆ.
ಕಣ್ಣಾಗಲ್ಲ ಅಲ್ಲದ ನೀರ್ ಹಾಕಲ್ಲ ನಾವು.
ನೀರು ಹಾಕಿದ್ರೆ ಇದಾದಂಕೈತೆ, ಸಿಡಿತೈತಿ.
ಬೇಡ, ನೀರ್ ಹಾಕಿದ್ರೆ ಸಿಡಿತೈತೆ ಅದು. ಏ ಬೈಲೈತೆ ಆಡ್ತಾರ.
ಹ್ಞೂ.
ಹಾಕ್ಯಂದಾರ.
ಹ್ಞೂ.
ಒಂದ್ ಎರಡಲ್ಲ.
ಸಾರ್ಗೆ ಈಗ ಇಟ್ಟೇನ್ವ? ಮತ್ತು ಅವ್ರು ಸಾರು ಬೇಕಾಕ
ಮತ್ತೆ ಅವು ಹಾಕಿ.
ಪಜ್ಜಲ್ ಉಣ್ಣಾಕತ್ತಾನ.
ಎಲ್ಲರೂ ಉಣಿಸ್ತಾರ.
ಇಲ್ಲ.
ನಿಂಬೆಹಣ್ಣು ತಗೋ. ಏನು
ನಾನು ನಿಮ್ಗೆ.
ಪಲ್ಯ ಪಲ್ಯ ಹೆಂಗಾಗೈತೆ?
ನನ್ನ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತೆ ಹೊಸ ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.